ಹಾಲಿ ಶಾಸಕ ಎಚ್.ವೈ. ಮೇಟಿ ವಿಧಿವಶ. ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಾರ್ವಜನಿಕರಿಗೆ ಅಂತಿಮ ದರ್ಶನ. ಸ್ವಗ್ರಾಮ ತಿಮ್ಮಾಪುರದಲ್ಲಿ ಮೇಟಿಯವರ ಅಂತ್ಯಕ್ರಿಯೆ. ಮಾಜಿ ಸಚಿವರು ಹಾಗೂ ಬಾಗಲಕೋಟೆ ಮತಕ್ಷೇತ್ರದ ಹಾಲಿ ಶಾಸಕ ಎಚ್.ವೈ. ಮೇಟಿಯವರು ಅನಾರೋಗ್ಯದಿಂದ ಮಂಗಳವಾರ ವಿಧಿವಶರಾಗಿದ್ದು, ಅವರ ಸ್ವಗ್ರಾಮ ತಿಮ್ಮಾಪುರದಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನೆರವೇರಲಿದೆ ಎಂದು ಅಬಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ ಹೇಳಿದರು. ನವನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಡಿ.ಎಚ್.ವೈ. ಮೇಟಿಯವರ ಪಾರ್ಥಿವ ಶರೀರದ ಅಂತಿಮ ದರ್ಶನದ ಸಿದ್ಧತೆಯನ್ನು ವೀಕ್ಷಿಸಿ ಮಾತನಾಡಿದ ಅವರು, ಅನಾರೋಗ್ಯದಿಂದ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಮಂಗಳವಾರ ವಿಧಿವಶರಾಗಿದ್ದಾರೆ. ಬುಧವಾರ ಬೆಳಗಿನ ಜಾವ ಮೇಟಿಯವರ ಪಾರ್ಥಿವ ಶರೀರ ಬಾಗಲಕೋಟೆಗೆ ಆಗಮಿಸಲಿದ್ದು, ಅಂದು ಬೆಳಿಗ್ಗೆ 6ರಿಂದ 9:30 ಗಂಟೆವರೆಗೆ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗುತ್ತಿದೆ. ನಂತರ ತೆರೆದ ವಾಹನದಲ್ಲಿ ಅವರ ಸ್ವಗ್ರಾಮ ತಿಮ್ಮಾಪುರಕ್ಕೆ ತೆರಳಿ ಮಧ್ಯಾಹ್ನ 1:302 ಗಂಟೆಗೆ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತಿದೆ ಎಂದರು.
ನಾವು ಒಂದು ಕೆಟ್ಟ ವಿಚಾರ ನಾವು ತಿಳಿದುಕೊಂಡೆವು.
ಎಲ್ಲಿದ್ರಿ?
ಬಹಳ ಒಂದು ನೋವಿನ ಸಂಗತಿ ಆಗ್ತಕ್ಕಂಥದ್ದು.
ಬರ್ರಿ ಇಲ್ಲಿ ಬರಾಕ್ತೀರೇನು?
ಇಡೀ ಜಿಲ್ಲೆ ದಿಗ್ಭ್ರಾಂತಿ ಆಗ್ತಕ್ಕಂಥ ಒಬ್ಬ ನಾಯಕರನ್ನು ನಾವು ಕಳ್ಕೊಂಡು ದಿಗ್ಭ್ರಾಂತಿ ಆಗಿರೋದು.
ಬರ್ರಿ, ಬಂದು ಫೋನ್ ಮಾಡಿ. ಹಾಂ, ತೊಗೊಂಬರ್ರಿ ತೊಗೊಂಬರ್ರಿ, ಬಂದು ಫೋನ್ ಮಾಡಿ.
ಸರಳ ಸಜ್ಜನಿಕೆ ಹಾಗೂ ಸೌಮ್ಯ ಸ್ವಭಾವದ ರಾಜಕಾರಣಿ. 5 ಸಲ ಸತತವಾಗಿ ಅವರು ಗೆದ್ದು ಒಂದು ಪಾರ್ಲಿಮೆಂಟ್ ಆಗಿ ಸಚಿವರಾಗಿ ಈ ಜಿಲ್ಲೆ ಹಾಗೂ ರಾಜ್ಯದ ಸೇವೆ ಮಾಡ್ತಕ್ಕಂಥ ಎಚ್.ವೈ. ಮೇಟಿ ಸಾಹೇಬರು ದಿಢೀರ್ನೆ ವಯೋಸಹಜ ಕಾಯಿಲೆಯಿಂದ ಅವರು ಇವತ್ತು ನಮ್ಮನ್ನು ಅಗಲಿದರು. ಬಾಗಲಕೋಟೆ ಜಿಲ್ಲೆಗೆ ಹಾಗೂ ಬಾಗಲಕೋಟೆ ಅವರ ಮತಕ್ಷೇತ್ರಕ್ಕೆ ತುಂಬ ಅಭಿವೃದ್ಧಿ ಕೆಲಸಗಳಲ್ಲಿ ತಾವು ಭಾಗಿಯಾದರು. ವಿಶೇಷವಾಗಿ ಮೆಡಿಕಲ್ ಕಾಲೇಜ್ ತರೋದ್ರಲ್ಲಿ ಭಾಳ ಶ್ರದ್ಧೆ ವಹಿಸಿದರು, ಆಸಕ್ತಿ ವಹಿಸಿ ಇಲ್ಲಿ ಮೆಡಿಕಲ್ ಕಾಲೇಜ್ ಇವತ್ತು ಮಂಜೂರಾತಿ ಆಗಲಿಕ್ಕೆ ಹೆಚ್ಚಿನ ಒಂದು ಪರಿಶ್ರಮ.
ಹಿಂದಿನ ಸಚಿವರು ಹಾಲಿ ಬಾಗಲಕೋಟೆ ಕ್ಷೇತ್ರದ ಶಾಸಕರಾದಂಥ ಮೇಟಿಯವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಇದು ಜಿಲ್ಲೆಗೆ ತುಂಬಲಾರದ ಹಾನಿಯಾಗಿದೆ. ಅನೇಕ ಕನಸುಗಳನ್ನು ಹೊತ್ತಿದ್ರು. ಬಾಗಲಕೋಟೆ ಪಟ್ಟಣದಲ್ಲಿ ಅನೇಕ ಅಭಿವೃದ್ಧಿ ಅವರ ಅವಧಿಯೊಳಗೆ ಮುಗಿಬೇಕನ್ನುವಂಥ ಆಸೆ ಇವತ್ತು ನುಚ್ಚು ನೂರಾಗಿದೆ. ಒಂದು ಅವರ ಅವಧಿಯೊಳಗೆ ಮೆಡಿಕಲ್ ಕಾಲೇಜ್ ಮುಗಿಸ್ಬೇಕನ್ನುವಂಥದ್ದಿತ್ತು. ಎರಡನೇದು, ಒಂದೇ ಕಡೆನೇ ಇಡೀ ಮಾರ್ಕೆಟಿಂಗ್ ವ್ಯವಸ್ಥೆನ ಒಂದೇ ಕಡೆ ತರಬೇಕನ್ನುವಂಥದ್ದಿತ್ತು.
ಮೂರನೇ ಹಂತದ ಬಾಗಲಕೋಟೆ ಪುನರ್ವಸತಿಯನ್ನು ಮಾಡಬೇಕನ್ನುವಂಥದ್ದನ್ನೆಲ್ಲನೂ ಬಿಟ್ಟು ಇವತ್ತು ಅಲ್ಲಿ ಹೋಗಿದ್ದಾರೆ. ಅವರೊಬ್ಬ.
ಸ್ಟಾರ್ಟ್.
ಬಾಗಲಕೋಟೆ ಜಿಲ್ಲೆಯ ಹಿರಿಯ ರಾಜಕಾರಣಿ, ನುಡಿದಂತೆ ನಡೆಯುವ ರಾಜಕಾರಣಿ ಎಂದೇ ಖ್ಯಾತರಾದಂಥವರು ಮತ್ತು ಮಾಜಿ ಸಚಿವರು, ಮಾಜಿ ಸಂಸದರು ಹಾಗೂ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರಾದಂಥ ಶ್ರೀಮಾನ್ ಎಚ್ ವೈ ಮೇಟಿಯವರ ನಿಧನ ನನಗೆ ದಿಗ್ಭ್ರಮೆ ಉಂಟು ಮಾಡಿದೆ. ಶ್ರೀಮಾನ್ ಮೇಟಿಯವರು 5 ಬಾರಿ ಶಾಸಕರಾಗಿ, ಒಮ್ಮೆ ಸಂಸತ್ ಸದಸ್ಯರಾಗಿ, 2 ಬಾರಿ ಸಚಿವರಾಗಿ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯದ ಸೇವೆ ಮಾಡಿದಂಥ ಒಬ್ಬ ಧೀಮಂತ ರಾಜಕಾರಣಿ ಅಂತ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಅವರು.